ಕೊಡಲಿಲ್ಲ ಅಂದ್ರೆ ಈ ಕಾನ್ಸ್ಟಿಟ್ಯೂಷನ್ ಮಾಡ್ಲಿಕ್ಕೆ ಇನ್ನು ಇಪ್ಪತ್ತೈದು ವರ್ಷ ಬೇಕಾಗ್ತಿತ್ತು ಅಂತ ಹೇಳ್ತಾ ಭಂಡಾರ್ಕರ್ ಇನ್ಸ್ಟಿಟ್ಯೂಟ್ ನಲ್ಲಿ ಹೇಳಿದಂತಹ ಮಾತಿದು. ಹಾ ನಂತರ ಒಂದು ದೇಶದ ಕವಿ ಬರೆದಂಥ ಎರಡು ಕಾವ್ಯಗಳು ಎರಡು ಎರಡು ರಾಷ್ಟ್ರಗಳಿಗೆ ರಾಷ್ಟ್ರಗೀತೆ ಆಗ್ತಿದೆ.
ಈ ಲೆಫ್ಟ್ ಲೆಫ್ಟ್ ಸೈಡ್ ಇರೋರು ಸನ್ಮಾನಿತರು ಬಿಟ್ಟು ಬೇರೆಯವರೆಲ್ಲ ವೇದಿಕೆ ಮುಂಭಾಗ ಹೋಗಬೇಕು. ಪ್ರೋಟೋಕಾಲ್ ವ್ಯವಸ್ಥೆಯಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಯಾರು ಇರಬಾರ್ದು.
ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ವ್ಯವಸ್ಥೆಗೊಳಿಸಲ್ಪಟ್ಟಿದೆ. ಬಿಸ್ನೆಸ್ ಕಾನ್ಕ್ಲೇವ್ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಈ ಉದ್ಘಾಟನೆಯ ನಂತರ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ವೇದಿಕೆಯ ಬಲಭಾಗದಿಂದ ಬಿಸ್ನೆಸ್ ಕಾನ್ಕ್ಲೇವ್ ವಾಣಿಜ್ಯ ಮೇಳ ಅಧಿಕೃತವಾಗಿ ತನ್ನ ಕಾರ್ಯವನ್ನ ನಿರ್ವಹಿಸುತ್ತದೆ. ವಿವಿಧ ರೀತಿಯ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ವಿಚಾರ ವಿಮರ್ಶೆಗಳು, ಗೋಷ್ಠಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ನಿನ್ನೆಯಿಂದ ಯಶಸ್ವಿ ಮಟ್ಟದಲ್ಲಿ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮಕ್ಕೆ ಬಂದವರೆಲ್ಲ ಭಾಳ ಸಂತೋಷ ಪಟ್ಟಿದ್ದಾರೆ. ಒಂದು ಸನಾತನ ಧರ್ಮ ಇಷ್ಟೆಲ್ಲ ಚೆನ್ನಾಗಿ ಕಾರ್ಯಕ್ರಮ ನಡ್ಕೊಂಡೋಗಿದೆ ಅಂತ ಭಾಳ ಖುಷಿ ಪಟ್ಟಿದ್ದಾರೆ. ತಾವು ಹೇಳಿ ಗುರುಗಳೇ, ಸನಾತನ ಧರ್ಮದ ಬಗ್ಗೆ.
ಭಾರತೀಯ ಸನಾತನ ಧರ್ಮದ ರಕ್ಷಣೆಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಹೆಜ್ಜೆಯನ್ನು ನಿರಂತರವಾಗಿ ಇಟ್ಟುಕೊಂಡು ಬಂದು ಐವತ್ತು ಸಂವತ್ಸರಗಳನ್ನು ಕಳೆದು ಇವತ್ತು ಅದರ ಸ್ವರ್ಣ ಮಹೋತ್ಸವವನ್ನು ಆಚರಣೆಯನ್ನು ಮಾಡ್ಕೊಳ್ತಾ ಬರ್ತಾ ಇದೆ. ಬ್ರಾಹ್ಮಣ ಬಹುಜನ ಪ್ರಿಯ ಅನ್ನುವಂಥ ಮಾತನ್ನು ಅತ್ಯಂತ ಸಮರ್ಪಕವಾಗಿ, ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ ಅನುಷ್ಠಾನಕ್ಕೆ ತರುವಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಸಮುದಾಯ ಎಲ್ಲ ಕಾರ್ಯಗಳಲ್ಲೂ ಕೂಡ ಯಶಸ್ವಿಯ ಪಥದಲ್ಲಿ ಸಾಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದೆ. ಎರಡು ದಿನಗಳ ಸಮ್ಮೇಳನ ಗೌರವಾನ್ವಿತ ಹಾರ್ನಳ್ಳಿ ಅಶೋಕ್ ಅವರ ಮತ್ತು ತಂಡದವರ ನೇತೃತ್ವದಲ್ಲಿ ಭಾಳ ವಿಶಿಷ್ಟವಾಗಿ, ವೈಶಿಷ್ಟ್ಯಪೂರ್ಣವಾಗಿ, ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ ಎಲ್ಲರೂ ಗುರುತಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವಂಥ ರೀತಿಯಲ್ಲಿ ಮತ್ತು ಅನುಕರಣೆಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಬ್ರಾಹ್ಮಣ್ಯ ಮತ್ತು ಬ್ರಾಹ್ಮಣ ಇವೆರಡನ್ನು ಜೋಡಿಸಿಕೊಂಡು ಒಂದು ಉತ್ತಮವಾಗಿರ್ತಕ್ಕಂಥ ಸಂದೇಶವನ್ನು ಈ ಎರಡು ದಿನಗಳ ಈ ಸಮ್ಮೇಳನ ಸಮಾಜಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದೆ. ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ಧರ್ಮ ಮತ್ತು ದೇಶ ಎರಡೂ ಉಳಿಯಬೇಕು. ಧರ್ಮದ ಆಚರಣೆಯಲ್ಲಿ ನಾವು ಯಾವತ್ತೂ ಹಿಂದೆ ಬೀಳಬಾರ್ದು, ದೇಶದ ಸಂರಕ್ಷಣೆಯಲ್ಲೂ ಕೂಡ ನಾವು ಯಾವತ್ತೂ ಕೂಡ ಹಿಂದೆ ಇರಬಾರದು ಅನ್ನುವಂಥ ಸ್ಪಷ್ಟವಾದ ಸಂದೇಶವನ್ನು ಈ ಎರಡೂ ದಿನಗಳ ಸಮ್ಮೇಳನ ಸಮಾಜಕ್ಕೆ ಕೊಟ್ಟಿದೆ. ಸಮಾಜ ಆ ದಿಕ್ಕಿನಲ್ಲಿ ಸಾಗುವಂಥ ವ್ಯವಸ್ಥೆಗೆ ಕಾರಣವಾಗಬೇಕು. ಮುಂದಿನ ದಿನಗಳಲ್ಲಿ ಹೊಸ ಆಯೋಜನೆಗಳನ್ನು, ಹೊಸ ಯೋಜನೆಗಳನ್ನು, ಹೊಸ ಚಿಂತನೆಗಳನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ವ್ಯವಸ್ಥೆಯನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಮಾಡುತ್ತದೆ, ಮಾಡುವ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥ ಹೇಳೋದಕ್ಕೆ ಭಾಳ ಸಂತೋಷವಾಗ್ತದೆ. ಒಟ್ಟಾರೆ ಇಡೀ ಎರಡು ದಿವಸದ ಕಾರ್ಯಕ್ರಮ ನಭೂತೋ ಅನ್ನುವಂಥ ರೀತಿಯಲ್ಲಿ ಸಂಪನ್ನವಾಗಿದೆ. ಶ್ರಮಿಸಿದ ಎಲ್ಲರಿಗೂ ಕೂಡ ಶುಭ ಹಾರೈಕೆಗಳು. ಲೋಕಕ್ಕೆ ಮಂಗಳವಾಗಲಿ ಅಂತೇಳಿ ಹಾರೈಸ್ತೇವೆ.
ಗುರುಗಳೇ, ಮತ್ತೊಂದು ಯುವ ಜನತೆಗೆ ಒಂದು ಸಂದೇಶ ಕೊಡಿ. ಈ ಥರ ಕಾರ್ಯಕ್ರಮಗಳಿಗೆ ಹೆಚ್ಚೆಚ್ಚಿಗೆ ಬರಬೇಕು, ನೋಡಬೇಕು, ಈ ಥರ ಕಾರ್ಯಕ್ರಮಗಳು ತಿಳ್ಕೊಂಡು ಹತ್ತಾರು ಜನಕ್ಕೆ ಪಸರಿಸಬೇಕು. ಬಟ್ ಎಲ್ಲೋ ಒಂದು ತಂತ್ರಜ್ಞಾನ ಮುಂದುವರೆದಿದೆ ಅಂದ್ಬಿಟ್ಟು ಬರೀ ಮೊಬೈಲು, ಇಂಟರ್ನೆಟು, ಚಾಟಿಂಗು ಅದರಲ್ಲೇ ಕಾಲ ಕಳೀತಾ ಇದ್ದಾರೆ. ಅವ್ರಿಗೊಂದು ಸಂದೇಶ ಕೊಡಿ ಗುರುಗಳೇ.
ನಮ್ಮ ಯುವ ಪೀಳಿಗೆ, ಯುವಕ ಯುವತಿಯರು ಮಾಧ್ಯಮದ ಮುಖಾಂತರವಾಗಿ, ದೃಶ್ಯ ಮಾಧ್ಯಮದ ಮುಖಾಂತರವಾಗಿ ನೀವೆಲ್ಲ ಈ ಚಿತ್ರಗಳನ್ನು, ಈ ಮಾಹಿತಿಗಳನ್ನು ಖಂಡಿತವಾಗಿಯೂ ನೋಡೋದಕ್ಕೆ ಅವಕಾಶವಿದೆ. ಆದರೆ ಎದುರುಗಡೆ ಇದ್ದು ಅದನ್ನು ಸವಿತಕ್ಕಂಥ ಭಾಗ್ಯ ಇದೆಯಲ್ಲ, ಅದು ವಿಶಿಷ್ಟವಾಗಿರ್ತಕ್ಕಂಥದ್ದು. ಅದರಲ್ಲಿ ಭಾಗವಹಿಸಿದಾಗಲೇ ಅದರ ತಿರುಳನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ, ಅದರ ಸವಿಯನ್ನು ಅನುಭವಿಸುವುದಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನಮ್ಮ ಸಮಾಜದ ಯುವಕರು ಮತ್ತು ಯುವತಿಯರು ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ನಮ್ಮ ಸಮಾಜದ ಇಂತಹ ವಿಶೇಷವಾದಂಥ ಉತ್ಕೃಷ್ಟವಾದಂಥ ಕಾರ್ಯಕ್ರಮಗಳು ನಡೀತದೆ, ಆ ಎಲ್ಲ ಸಂದರ್ಭಗಳಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದರ ಸವಿಯನ್ನು ಅನುಭವಿಸಬೇಕು, ಆನಂದ ಪಡಬೇಕು ಮತ್ತು ಅಲ್ಲಿ ಬರ್ತಕ್ಕಂಥ ಎಲ್ಲ ವಿಚಾರಧಾರೆಗಳನ್ನು ಮನನ ಮಾಡಿಕೊಂಡು ಜೀವನದಲ್ಲಿ ಅನುಷ್ಠಾನಕ್ಕೆ ತಂದು ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರಯುತವಾಗಿರ್ತಕ್ಕಂಥ ಜೀವನವನ್ನು ನಡೆಸುವುದಕ್ಕೆ ರಹದಾರಿಯನ್ನು ಪಡೆಯತಕ್ಕಂಥ ಭಾಗ್ಯಕ್ಕಿಂತ ವಂಚಿತರಾಗಬಾರದು ಅಂತೇಳಿ ಯುವಕ ಯುವತಿಯರಲ್ಲಿ ವಿಶೇಷವಾಗಿ ನಾವು ಅವರಿಗೆ ಈ ಮಾಹಿತಿಯನ್ನು ಕೊಡೋದಕ್ಕೆ ಇಚ್ಛೆ ಪಡ್ತೇವೆ. ಅವರೂ ಕೂಡ ನಮ್ಮ ಸಮಾಜದ ಶಕ್ತಿ ಮತ್ತು ದೇಶದ ಆಸ್ತಿ ಆಗಬೇಕು. ಆ ರೀತಿಯಾಗಿ ಅವರನ್ನು ಪರಿವರ್ತನೆಗೊಳಿಸಿಕೊಳ್ತಕ್ಕಂಥ ವ್ಯವಸ್ಥೆ, ಅವರ ಅಂತರಾತ್ಮದಲ್ಲಿ ಬ ಬದಲಾವಣೆ ತರ್ತಕ್ಕಂಥ ವ್ಯವಸ್ಥೆಯನ್ನು ಪರಮಾತ್ಮ ಅವರಿಗೆ ಒಳ್ಳೆಯ ರೀತಿಯಲ್ಲಿ ಅದನ್ನು ಪರಿವರ್ತಿಸಿಕೊಡಲಿ ಅಂತೇಳಿ ಹಾರೈಸ್ತೇವೆ.
ನಡೀತಾ ಇರುವ ಅಖಿಲ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಮಾಜದ ಒಂದು ಸಮ್ಮೇಳನದಲ್ಲಿ ಎಲ್ಲ ಹೆಚ್ಚು ಗುರುವರ್ಯರು ಬಂದಿದ್ದರು. ತುಂಬ ಜನ ಗುರುಗಳೆಲ್ಲ ಆಗಮಿಸಿರೋದ್ರಿಂದ ಇಲ್ಲಿ ನಮಗೆಲ್ಲರಿಗೂ ಕೂಡ ಅವರ ಆಶೀರ್ವಾದ ಸಿಕ್ತು ಮತ್ತು ಅವರ ಅನುಭವದ ಮಾತುಗಳು ಸಿಕ್ತು. ಅದರಿಂದಾಗಿ ನಾವು ನಮ್ಮ ಮುಂದಿನ ಜೀವನದಲ್ಲಿ ಯಾವ ರೀತಿ ನಾವು ನಮ್ಮ ಮಕ್ಕಳನ್ನು, ನಮ್ಮನ್ನು ನಾವು ಹೇಗೂ ಈ ವಯಸ್ಸಿನಲ್ಲಿ ನಾವು ನಡ್ಕೊಂಡು ಬಂದಿದ್ದೀವಿ, ಆದರೆ ಮುಂದಿನ ನಮ್ಮ ಮಕ್ಕಳನ್ನು ಯಾವ ರೀತಿ ಈ ಸಂಸ್ಕಾರದಲ್ಲಿ ತಗೊಂಡೋಗ್ಬೇಕು ಅನ್ನೋ ಮಾಹಿತಿಯನ್ನು ನಾವು ಇದರಿಂದ ತಿಳ್ಕೊಂಡಿದ್ದೀವಿ. ಈ ರೀತಿಯ ಮುಂದೆ ಮಕ್ಕಳು ಕೂಡ ಬಂದು ಎಲ್ಲರ ಆಶೀರ್ವಾದಕ್ಕೆ ಪಾತ್ರರಾಗಲಿ, ಇಂತಹ ಸಮ್ಮೇಳನಗಳಲ್ಲಿ ಭಾಗವಹಿಸಿ ಒಳ್ಳೆ ರೀತಿಯ ಜೀವನವನ್ನು ಮುಂದೆ ಅವರು ಕೂಡ ನಡೆಸೋ ಹಂಗಾಗಲಿ ಅಂತ ನಾನು ಕೂಡ ಹಾರೈಸ್ತಾ ಇದ್ದೀನಿ. ಎಲ್ಲರೂ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಹಾಗೆ ದೇಶದಲ್ಲಿ ಎಲ್ಲರೂ ಸಮೃದ್ಧಿಯಿಂದ ಸುಖಮವಾಗಿ ಬದುಕಲಿ ಅಂತ ನಮ್ಮ ಮಹಾತಾಯಿ ಅನ್ನಪೂರ್ಣೇಶ್ವರಲ್ಲಿ ಪ್ರಾರ್ಥನೆ ಸಲ್ಲಿಸ್ತೀನಿ.